ಓನಮ್ಮ.
ಅಪ್ಪಂಗೆ.
ಹಾಂ.
ಅಪ್ಪಂಗೆ.
ಅಪ್ಪಂಗೆ. ಆಮೇಲೆ?
ಆಮೇಲೆ.
ಅಮ್ಮ ಎಲ್ಲೋಯ್ತು?
ಚಾಕಿ ತರಕೊತು.
ಚಾಕಿ ತರಕ್ ಹೋಯ್ತಾ? ಆಮೇಲೆ ಇನ್ನೇನು ತರಕ್ ಹೋಯ್ತು? ಹಾಂ, ಚಾಕಿ, ಆಮೇಲೆ?
ಚಾಕಿ ತರಕೊತು.
ಹಾಂ.
ಅಪ್ಪ.
ಚಾಕಿ ಒಂದೇ ಸಾಕಾ? ಚಾಕಿ ಒಂದೇ ಸಾಕಾ? ಬೇರೆ ಇನ್ನೇನು ಬೇಡವಾ? ಚಾಕಿ ಅಲ್ಲಿದ್ಯಾ? ಏ, ಅಲ್ಲಿಲ್ಲ ಕಣೋ. ಮಧ್ಯಾಹ್ನ ಅಕ್ಕ ನೀನು ಇಬ್ರು ತಿನ್ಕೊಂಡ್ರಲ್ಲ, ಚಾಕಿ ಇಲ್ಲ ಅಲ್ಲಿ. ಹೌದು.
ನಂಗೆ, ನಂಗೆ.
ಹಾಂ, ತತ್ತದೆ ಬಿಡು ಅಮ್ಮ, ತತ್ತದೆ. ಚಾಕಿ ಬೇಕು, ಆಮೇಲೆ ಇನ್ನೇನು ಬೇಕು? ಆಮೇಲೆ ಇನ್ನೇನು ಬೇಕು ಹೇಳು.
ಏನಿಲ್ಲ.
ಅಮ್ಮನಿಗೆ ಏನು ತಗೊಂಬ ಅಂತ ಹೇಳಿದೀಯ ನೀನು? ಹಾಂ, ಏನು ತಗೊಂಬರಕ್ಕೆ ಹೇಳಿದೀಯ ಅಮ್ಮನಿಗೆ?
ಇದು.
ಏನದು?
ಇದು.
ಅದು ಚೈನು ಬಿಡು ಮನೆ. ಏ, ಅಮ್ಮನಿಗೆ ಏನು ತಗೊಂಬ ಅಂತ ಹೇಳಿದೆ ನೀನು? ಹೇಳಪ್ಪ.
ಇದು.
ಏನು?
ಚಾಕಿ ತರಕೊತು.
ಚಾಕಿ ತರಕ್ ಹೋಯ್ತು. ಚಾಕಿ ಸಾಕಾ? ಇನ್ನೇನು ಬೇರೆ ತಿನ್ನಿ ಬೇಡವಾ? ಇನ್ನೊಂದೇನು ಬೇಕು ಹೇಳು. ಹಾಂ.
ಚಾಕಿ ಬೇಕು.
ಚಾಕಿ ಬೇಕು. ಚಾಕಿ ಒಂದೇ ಸಾಕಾ? ಐಕಿಕ್ಕಿಮು ಬೇಡವಾ? ಹಾಂ, ಮತ್ತೆ ಅವಾಗಲೇ ಅಮ್ಮ ಐಸ್ ಕ್ರೀಮ್ ತರಕ್ಕೆ ಹೋಗೋದೆ ಅಂತ ಹೇಳಿದೆ ನೀನು. ಐಸ್ ಕ್ರೀಮ್ ತರಕ್ಕೆ ಹೋಯ್ತಾ? ಓಹೋ. ಹಾಂ, ಐಸ್ ಕ್ರೀಮ್ ತಿನ್ನಬಾರ್ದಲ್ವಾ? ತಿನ್ನಬಾರ್ದು. ಹಾಂ ಹಾಂ, ಐಸ್ ಕ್ರೀಮ್ ತಿನ್ನಬಾರ್ದು ಕಳ್ಳ. ಹಾಂ, ಅಪ್ಪಂಗ ಆಯಿತು. ಅಪ್ಪ, ನೀನು ಐಸ್ ಕ್ರೀಮ್ ತಿನ್ನಬಾರ್ದು, ಹುಳ ಇರುತ್ತೆ. ಐಸ್ ಕ್ರೀಮು ಗಲೀಜಾಗಿರುತ್ತೆ. ಐಸ್ ಕ್ರೀಮ್ ತಿನ್ನಬಾರ್ದು, ಓಕೆನಾ? ಹೌದು, ಐಸ್ ಕ್ರೀಮ್ ತಿನ್ನಬಾರ್ದು, ಗಲೀಜು. ಹ್ಞೂ, ಐಸ್ ಕ್ರೀಮು ಚಾಕಿ ಏನು ತಿನ್ನಬಾರ್ದು, ಗಲೀಜಿರುತ್ತೆ. ಬೇಡ, ತಿನ್ನಬಾರ್ದು. ಏ, ಕವಲ ನಾನು ಬೇಡ, ತಿನ್ನಬಾರ್ದು. ನಾನು ಐಸ್ ಕ್ರೀಮ್ ಕವಲ, ಐಸ್ ಕ್ರೀಮ್ ತಿನ್ನಬೇಡ. ಅಮ್ಮ ಕೊಡೋದಾ? ನಾನು ಹೇಳ್ತೀನಿ, ಕೊಡಬೇಡ ದರ್ಶುಗೆ ಐಸ್ ಕ್ರೀಮು. ಅಲ್ಲೆಲ್ಲ ಗಲೀಜಾಗುತ್ತೆ. ಹಾಂ, ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ. ಇಲ್ಲ ಇಲ್ಲ ಬಿಡು, ನಿನಗೆ ಕೊಡಲ್ಲ ಐಸ್ ಕ್ರೀಮು. ಇಲ್ಲ ಇಲ್ಲ, ನಿನಗೆ ಕೊಡಲ್ಲ ಐಸ್ ಕ್ರೀಮು. ಐಸ್ ಕ್ರೀಮ್ ಬೇಡ, ಆಯಿತಾ? ಹಾಂ, ಐಸ್ ಕ್ರೀಮ್ ತಿನ್ನಬಾರ್ದು, ಚಾಕಿನೂ ತಿನ್ನಬಾರ್ದು. ಹಾಲು ಕುಡಿಬೇಕು, ಹಣ್ಣು ತಿನ್ನಬೇಕು, ಓಕೆನಾ?
ಹಾಲು ಬೇಡ, ಐಸ್ ಕ್ರೀಮ್ ಬೇಕಾ? ಇಲ್ಲ, ಇಲ್ಲ, ಇಲ್ಲ. ಹಾಲು ಕುಡಿಬೇಕು, ಹಣ್ಣು ತಿನ್ನಬೇಕು, ಐಸ್ ಕ್ರೀಮ್ ತಿನ್ನಬಾರ್ದು. ಚಾಕಿ ಬೇಡ ಕಣಪ್ಪ. ಚಾಕಿ ಗಲೀಜು. ಚಾಕಿ, ಚಾಕಿ ಗಲೀಜು. ಐಕಿಮು ಗಲೀಜು. ಆಯ್ತಾ? ಬೇಡ. ಅಮ್ಮ, ನನ್ಗೆ ಯಾಕೆ ಹೊಡಿತೀಯ ನೀನು? ನನ್ಗೆ ಯಾಕೆ ಹೊಡಿತೀಯ ನೀನು? ನನ್ಗೆ ಯಾಕೆ ಹೊಡಿತೀಯ ನೀನು? ಬಿಡು, ನಾನು ಆಚೆ ಹೋಯ್ತೀನಿ, ಹೋಗು. ನಾನು ಹೋಯ್ತೀನಿ ಆಚೆಗೆ. ನೀನು ಇಲ್ಲೇ ಇರು, ಪಲ್ಲಿ ಬರ್ತದೆ. ನೀನು ಇಲ್ಲೇ ಇರು, ಪಲ್ಲಿ ಬರ್ತದೆ. ಆಯಿತಾ? ನಾನು ಆಚೆ ಹೋಗ್ತೀನಿ, ಹೋಗು. ನೀನು ನನಗೆ ಹೊಡಿತೀಯಲ್ವಾ? ಹೋಗು, ಟೂವ ನಿನ್ನ ಜೊತೆ. ಎಲ್ಲಿ ಪಾಚಿ? ಎಲ್ಲಿ ಪಾಚಿ? ಎಲ್ಲಿ ಪಾಚಿ? ಹ್ಞೂ, ಪಾಚು ನಂಗೇನು, ಹೋಗು, ಬಾಯ್. ಹಾಂ, ಬಾಯ್ ಬಾಯ್ ಬಾಯ್. ಹಣ್ಣು ಅಮ್ಮ ಬಂದು ಕೊಡುತ್ತೆ ಇರು. ಚಾಕಿ ಕೊಡಲ್ಲ ನಾನು, ಚಾಕಿ ತಿನ್ನಬಾರ್ದು. ಎಲ್ಲೂ ಇಲ್ಲ, ಚಾಕಿ ಇಲ್ಲ ಅಲ್ಲಿ. ಅಕ್ಕ ತಿನ್ಕಂಡ್ಲು ಮಧ್ಯಾಹ್ನ. ಅಕ್ಕ ತಿನ್ಕಂಡ್ಲು, ಇಲ್ಲ. ಗುಮ್ಮ ಬರಲಿ ಬಿಡು. ಹಾಂ, ಬರಲಿ ಬಿಡು. ಗುಮ್ಮ ಬರಲಿ ಬಿಡು. ಗುಮ್ಮ ಹಿಡ್ಕೊಳ್ಳಿ ನಿನ್ನ. ಏ ಗುಮ್ಮ, ಬೇಗ ಬಂದು ಹಿಡ್ಕೋ ದರ್ಶನ. ದರ್ಶು ಚಾಕಿ ಕೇಳ್ತಾವನೆ, ಐಸ್ ಕ್ರೀಮ್ ಕೇಳ್ತಾವನೆ. ಆಯಿತಾ? ಗುಮ್ಮ ಹಿಡ್ಕೋ ಬಾ. ಸರಿ, ನಾನು ಆಚೆ ಹೋಗ್ತೀನಿ. ಬಾಯ್ ಬಾಯ್ ದಚ್ಚಿ, ಬಾಯ್.